Guys, welcome back to my channel. So guys, first time ಎಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಸೊ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾನೆ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಪ್ರೊಮೋ ಬಿಟ್ಟಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಹಾವು ಯಾರು ಏಣಿ ಯಾರು ಅಂತ. ಅಂದರೆ ಬಿಗ್ ಬಾಸಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗಳಿಗೆ ಫಸ್ಟ್ ಡೇಯಿಂದ ಇಲ್ಲಿವರೆಗೂ ರೀಚ್ ಆಗೋದಕ್ಕೆ, ಅಂದರೆ ಆಲ್ಮೋಸ್ಟ್ ಅಷ್ಟು 83rd 84th day ಏನೋ ಇರ್ಬೋದು ಅನಿಸುತ್ತೆ ಮೇ ಬಿ. ಸೊ ಇಲ್ಲಿವರೆಗೂ ರೀಚ್ ಆಗೋದಕ್ಕೆ 85 ಅನಿಸುತ್ತೆ. ಸೊ ರೀಚ್ ಆಗೋದಕ್ಕೆ ಯಾರು ಅವ್ರಿಗೆ ಏಣಿ ಆಗಿದ್ರು, ಅಂದರೆ ಯಾರು ಅವ್ರಿಗೆ ಸಪೋರ್ಟ್ ಮಾಡಿದ್ರು ಮೇಲ್ ಬರೋಕ್ಕೆ, ಸೊ ಯಾರನ್ನು ತುಳಿಯೋಕ್ಕೆ ಟ್ರೈ ಮಾಡಿದರು, ಅಂದರೆ ಹಾವು ಕಚ್ಚಿದ ತಕ್ಷಣ ಕೆಳಗಡೆ ಹೋಗುತ್ತಲ್ಲ ಗೇಮಲ್ಲಿ, ಆ ಥರ. ಸೊ ಗೈಸ್, ಸುದೀಪ್ ಅವರು ಈ ಥರ ಹೇಳ್ತಾರೆ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಪ್ರತಿ ವಾರನೂ ಬಂದಾಗ ಸುದೀಪ್ ಅವರು, ಅಂದರೆ ವೀಕೆಂಡು ಸುದೀಪಲ್ಲಿ ಬಂದಾಗ, ಅಂದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಸೊ ಏನಾದರೂ ಈ ಥರ ಒಂದು ಟಾಸ್ಕ್ಗಳನ್ನ ಕೊಡ್ತಾನೆ ಇರ್ತಾರೆ. ಲಾಸ್ಟ್ ವೀಕು ನಿಮಗೆ ಅದು ಮಡಿಕೆ ಹೊಡೆಯೋ ಟಾಸ್ಕ್ ಇತ್ತು, ಅದು ಗೊತ್ತಿರ್ಬೋದು ನಿಮಗೆ. ಸೊ ಇದೇ ಥರನೇ ಇರುತ್ತೆ. ಸೊ ಈ ವಾರದಲ್ಲಿ ಹಾವು ಏಣಿ ಆಟದ ಬಗ್ಗೆ ಎಕ್ಸಾಂಪಲ್ ತೊಗೊಂಡು ಹಾವು ಯಾರು ಏಣಿ ಯಾರು ಅಂತ ಕೇಳ್ತಿದ್ದಾರೆ. ಸೊ ನಮ್ಮ ಯಾರು ಅಂದರೆ ಈ ಥರ ಅಂದರೆ ಇದ್ರ ಬಗ್ಗೆ ಕಂಟೆಸ್ಟೆಂಟ್ಸ್ಗಳನ್ನ ಕೇಳಿದಾಗ ವರ್ತೂರು ಸಂತೋಷ್ ಅವರು ನನಗೆ ಏಣಿಯಾಗಿದ್ದು ತುಕಾಲಿ ಅಂತ ಹೇಳ್ತಾರೆ, ಮತ್ತು ಪ್ರತಾಪ್ ಕೂಡ ಸಂಗೀತ ಅಂತ ಹೇಳ್ತಾನೆ. ಅದು ನಿಜಾನೇ, ಅದು ಎಲ್ರಿಗೂ ಗೊತ್ತಿರೋದೆ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು ತುಕಾಲಿ ಮತ್ತು ವರ್ತೂರ್ ಅವರಿಬ್ಬರ ಫ್ರೆಂಡ್ಶಿಪ್ ಬಾಂಡಿಂಗ್ ಯಾವ ಥರ ಇದೆ ಅಂತ. ಸೊ ಅವರಿಬ್ಬರು ಚೆನ್ನಾಗಿದ್ದಾರೆ, ಮುಂದೆ ಕೂಡ ಚೆನ್ನಾಗಿರ್ತಾರೆ. ಇನ್ಫ್ಯಾಕ್ಟ್ ವರ್ತೂರ್ ಅವ್ರು ಜೈಲಲ್ಲಿದ್ದಾಗ ಸಂತೋಷ್ ಅವ್ರು ಮಾತಾಡುವಾಗ ಹೇಳ್ತಾಯಿದ್ರು, ಅಣ್ಣ ನಾವು ಈಚೆ ಬಂದ ಮೇಲೂ ಕೂಡ ನಾವು ಅಂದರೆ ಇವಾಗ ಯಾವ ಥರ ಇದ್ವು ಅದೇ ಥರನೇ ಇರೋಣ, ಅಂದರೆ ಸೌದತ್ತಿ ಎಲ್ಲ ಹೋಗೋಣ ಅಣ್ಣ ಎಲ್ಲರೂ ಕರ್ಕೊಂಡು ಅಂತ ಅಂದ್ಬಿಟ್ಟು ಎಲ್ಲ ಅಂದರೆ ಚೆನ್ನಾಗಿ ಮಾತಾಡ್ತಾಯಿದ್ರು. ಅಂದರೆ ಚೆನ್ನಾಗಿ ಕೂಡ ಬಾಂಡಿಂಗ್ ಇದೆ. ಸೊ ಇಬ್ಬರದು ಕೂಡ ಕ್ಯಾರೆಕ್ಟರ್ ಕೂಡ ಒಂದೇ ಥರ ಇದೆ. ಅಂದರೆ ಏನದು ಒಬ್ರಿಗೊಬ್ರು ನಿಂತ್ಕೊಂಡು ಮಾತಾಡ್ಕೋತಾರೆ, ಚೆನ್ನಾಗಿದೆ ಅವರಿಬ್ಬರು. ಸೊ ಅದು ಕೂಡ ಕರೆಕ್ಟ್ ಅನಿಸುತ್ತೆ ನನಗೆ. ಇನ್ಫ್ಯಾಕ್ಟ್ ನೀವು ನೋಡಿ ಬೇಕಾದರೆ ಯಾರು ತುಕಾಲಿ ಸಂತೋಷ್ ಅವರು ಕೂಡ ವರ್ತೂರಿಗೆ ಕೊಟ್ಟಿರ್ತಾರೆ ಏಣಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಪ್ರತಾಪ್ ಅವರು ಸಂಗೀತ ಅವ್ರಿಗೆ ಕೊಡ್ತಾರೆ, ಅದು ಕೂಡ ನಿಜಾನೇ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಎಷ್ಟು ಲಾಸ್ಟ್ ಒಂದು 2-3 ವೀಕ್ಸಿಂದ ಆಲ್ಮೋಸ್ಟು ಸಂಗೀತ ಅವರು ಕೂಡ ಸಪ್ರೇಟ್ ಆಗಿದ್ದಾರೆ. ಅಂದರೆ ಅವ್ರ ಗ್ರೂಪ್ ಇತ್ತಲ್ಲ ಫಸ್ಟಲ್ಲಿ, ಸಂಗೀತ ಅವ್ರ ಗ್ರೂಪಲ್ಲಿ ಯಾರಪ್ಪ ನಮ್ಮ ಕಾರ್ತಿಕ್ ಮತ್ತು ತನಿಷಾ ಅವರಿಂದ ಕೂಡ ದೂರ ಅದು. ಪ್ರತಾಪ್ ಕೂಡ ಅಂದರೆ ಪ್ರತಾಪ್ ಅಲ್ಲ ಅಂದರೆ ಅವ್ರ ಜೊತೆಗೆ ಸ್ವಲ್ಪ ದಿನ, ಇವ್ರ ಜೊತೆಗೆ ಸ್ವಲ್ಪ ದಿನ, ಇಲ್ಲಂತಂದ್ರೆ ಒಬ್ಬನೇ ಇರ್ತಾ ಇದ್ದ. ಬಟ್ ಇವಾಗ ಒಂದು 2-3 ವೀಕ್ಸಿಂದ ಅದು ಯಾವಾಗ ಇನ್ಸಿಡೆಂಟ್ ಆಯ್ತಲ್ಲಪ್ಪ ಗಂಧರ್ವರು ಮತ್ತು ರಾಕ್ಷಸರು ಟಾಸ್ಕಲ್ಲಿ ಕಣ್ಣು ಇದು ಆದಾಗಿಂದ, ಸೊ ಪ್ರತಾಪ್ ಸಂಗೀತ ಕ್ಲೋಸ್ ಆಗಿದ್ದಾರೆ. ಅದು ಅವರಿಬ್ಬರು ಕೂಡ ವರ್ಕ್ ಕೂಡ ಆಗ್ತಾಯಿದೆ. ಸೊ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ ಅವರಿಬ್ಬರಿಗೂ ಕೂಡ. ಸೊ ಅವ್ರು ಹೇಳಿರೋಂತೂ ತಪ್ಪಿಲ್ಲ. ಬಟ್ ಇಲ್ಲಿ ಆ್ಯಕ್ಚುಲಿ ನನಗೇನು ಅನಿಸ್ತಾ ಇದೆ ಅಂದರೆ ಸಂಗೀತ ಅವ್ರು ಯಾರಿಗೆ ಏಣಿ ಅಂತ ಕೊಡ್ತಾರೆ ಅಂತ ನೋಡಬೇಕು. ನನಗನ್ಸೋ ಪ್ರಕಾರ ಅವ್ರೇನಾದರೂ ಕಾರ್ತಿಕ್ ಅವ್ರಿಗೆ ಕೊಟ್ಟರೆ ಕೊಡ್ಬೋದು, ಕೊಟ್ಟರು ಕೊಡಬಹುದು. ಬಟ್ ಮೇ ಬಿ ಪ್ರತಾಪ್ಗೆ ಕೊಡ್ತಾರೆ ಅನ್ಸ್ತದೆ. ಯಾಕಂದರೆ ಸಂಗೀತ ಅವ್ರ ಜೊತೆ ಯಾರು ಇಲ್ಲದೇ ಇರೋ ಟೈಮಲ್ಲಿ ಪ್ರತಾಪ್ ಬಂದು ಸಪೋರ್ಟ್ ಮಾಡಿದ್ದಾನೆ ಅವ್ರಿಗೆ. ಸೊ ಅದು ಕೂಡ ಫೇರ್ ಅನ್ನಿಸ್ತು ನನಗೆ, ಕರೆಕ್ಟಾಗಿ ಪ್ರಾಪರಾಗಿ ಹೇಳಿದ್ದಾರೆ, ಚೆನ್ನಾಗಿದೆ ಅವರು ಕೂಡ. ಅದಾದಮೇಲೆ ನಮ್ರತಾ ಮತ್ತು ವಿನಯ್ ಅವರು ಹಾವು ಅಂದ್ಬಿಟ್ಟು ಕಾರ್ತಿಕ್ಗೆ ಕೊಡ್ತಾರೆ. ಗಾಯ್ಸ್, ನನಗನ್ಸೋ ಪ್ರಕಾರ ಇಲ್ಲಿ ಕಾರ್ತಿಕ್ ಯಾರಿಗೂ ಕೂಡ ಹಾವಾಗಿಲ್ಲ ಅಂತ ನಾನು ಅನ್ಕೋತೀನಿ, ಅಂದರೆ ನನ್ನ ಒಪಿನಿಯನು. ಬಟ್ ಅಂದರೆ ಅವ್ರವ್ರ ಒಪಿನಿಯನ್ ಅವರು ಬಿಟ್ಟಿದ್ದು. ಸೊ ನಮ್ರತಾ ಅವ್ರು ಹೇಳ್ತಾರೆ, ಅಂದರೆ ಇವಾಗ ನನ್ನ ಎಫರ್ಟ್ಸ್ ಯಾವುದು ಕೂಡ ನೋಡೇ ಇಲ್ವಂತೆ ಅವರು. ಸೊ ಅಂದರೆ ಇವಾಗ ಏನಾದರೂ ಒಂದು ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಕೆಳಗಡೆ ತಳ್ಳಕ್ಕೆ ನೋಡ್ತಾ ಇದ್ರು, ನನ್ನ ಎಫರ್ಟ್ಸ್ ಕಾಣಿಸ್ತಾ ಇಲ್ಲ ಅವ್ರಿಗೆ ಅಂತ ನಮ್ರತಾ ಅವ್ರು ಹೇಳ್ತಾರೆ. ನನಗೆಲ್ಲೂ ಅನಿಸಿಲ್ಲ ಇದು. ಇನ್ಫ್ಯಾಕ್ಟು ಕಾರ್ತಿಕ್ ಅವರು ಸ್ವಲ್ಪ ಅಂದರೆ ಅಷ್ಟೊಂದು ಸ್ನೇಹಿತ ಹೋದಾಗಿಂದ ಆಯಿತು ಆಲ್ಮೋಸ್ಟು, ಅಂದರೆ ತುಂಬ ಕ್ಲೋಸ್ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ನಮ್ರತ ಜೊತೆಗೆ. ಬಟ್ ಈ ಟೈಮಲ್ಲಿ ನಮ್ರತ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸರಿ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಗೈಸ್, ಅದೇ ಹೇಳಿದ್ನಲ್ಲ, ಅವ್ರವ್ರ ಒಪಿನಿಯನ್ನು. ಸೊ ಅವ್ರಿಗೆ ಏನು ಅನಿಸುತ್ತೆ ಅದು ಹೇಳ್ತಾರೆ. ಮತ್ತು ವಿನಯ್ ಕಾರ್ತಿಕ್ಗೆ ಕೊಟ್ಟಿದ್ದು ಹಾವು ಅಂತ ತಪ್ಪು ಅನಿಸುತ್ತೆ ಗೈಸ್. ಯಾಕಂದರೆ ವಿನಯ್ ಕೊಟ್ಟಿದ್ದ ರೀಸನ್ ಏನಂದರೆ, ತುಂಬ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದಾನೆ, ಅಂದರೆ ನೆಗೆಟಿವ್ ಪೋರ್ಟ್ರೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ ಈಚೆ ಜನಗಳಿಗೆ ಅಂತ. ಗೈಸ್, ನೀವು ಬೇಕಾದರೆ ನೋಡಿ, ಅಂದರೆ ಹಿಂದೆ ಎಪಿಸೋಡ್ ಆಯಿತು, ಇವಾಗಲೂ ಇನ್ಫ್ಯಾಕ್ಟ್ ಇವಾಗಲೂ ಕೂಡ ಆಯಿತು. ಕಾರ್ತಿಕ್ ವಿನಯ್ ಬಗ್ಗೆ ಯಾವತ್ತೂ ಕೂಡ ನೆಗೆಟಿವ್ ಆಗಿ ಮಾತಾಡಿಲ್ಲ, ಪಾಸಿಟಿವ್ ಆಗೇ ಇದ್ದಾನೆ. ಮತ್ತು ಎಷ್ಟೇ ಜಗಳ ಆದರೂ ಕೂಡ ಕೊನೆಗೆ ಇಬ್ಬರು ಕೂಡ ಜೊತೆಲೇ ಇರ್ತಾರೆ, ಜೊತೆಗೆ ಒಂದಾಗ್ತಾರೆ. ಮತ್ತು ಇನ್ಫ್ಯಾಕ್ಟ್ ಅಂದರೆ ನಿನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಸರ್ ಕೇಳಿದ, ಸುದೀಪ್ ಅವ್ರು ಕೇಳಿದಾಗ ನಾನು ಮತ್ತು ಕಾರ್ತಿಕ್ ಹೇಳ್ತಾರೆ, ನಾನು ಮತ್ತು ವಿನಯ್ ಅವರಿಬ್ಬರು ಕೂಡ ಅಂದರೆ ನಿಮ್ಮ ಅಕ್ಕಪಕ್ಕ ಇರ್ತೇವೆ, ಅಂದರೆ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡಲ್ಲಿ. ಸೊ ನಾವಿಬ್ಬರೆಲ್ಲ ವಿನ್ ಆಗ್ತೇವೆ, ಜಗಳ ಎಲ್ಲ ಬಿಗ್ ಬಾಸ್ ಮನೇಲಿ ಗೇಮ್ ಅದು ಆಡಲೇಬೇಕಾಗತ್ತೆ ಸೊ ಅಂತ ಹೇಳ್ತಾನೆ. ಇದ್ಯಾಕೋ ವಿನಯ್ ಹೇಳಿದ್ದು ನನಗೆ ಸ್ವಲ್ಪ ಸರಿ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಗೈಸ್, ಕಾರ್ತಿಕ್ ಕೂಡ ವಿನಯ್ ಹೆಸರೇ ಕೊಡ್ತಾನೆ, ಅದು ನಿಜಾನೇ. ಯಾಕಂದರೆ ಕಾರ್ತಿಕ್ ಹಾವು ಅಂತ ತಗೊಂಡು ವಿನಯ್ ಹೆಸರು ಅದಕ್ಕೆ ಎಕ್ಸಾಕ್ಟ್ಲಿ ಕರೆಕ್ಟ್. ಅದು ನಿಮ್ಗೆ ಗೊತ್ತಿರ್ಬೋದು ಬೇಕಿದ್ದರೆ. ತುಂಬ ಅಂದರೆ ತುಂಬ ಜಗಳ, ಕಾಲು ಕರ್ಕೊಂಡು ಜಗಳ ಆಡ್ತಾರೆ. ಎಕ್ಸಾಂಪಲ್, ಅದೊಂದು ತಗಡು ಒಂದಿದ್ದು ಮ್ಯಾಟರು ಲಾಸ್ಟ್ಲಿ ಸ್ವಲ್ಪ ದಿನಗಳ ಹಿಂದೆ ತುಂಬ ಮ್ಯಾಟರ್. ಅವ್ನು ತಗಡು ಅನ್ಬೇಡ ಅಂತ ಹೇಳ್ತಾಯಿದ್ರು, ಪದೇ ಪದೇ ಅದನ್ನೇ ಹೇಳ್ತಾಯಿದ್ರು. ಯಾರಿಗಾದ್ರೂ ಕೂಡ ಅದು ಅಷ್ಟೊಂದು ಇರಿಟೇಟ್ ಆಗೇ ಆಗುತ್ತೆ ಗೈಸ್. ಮತ್ತು ಮೊನ್ನೆ ಅನಿಸುತ್ತೆ, ಮೇ ಬಿ ಫ್ರೈಡೇ ಎಪಿಸೋಡಲ್ಲಿ ತೋರಿಸಿದ್ದು ಅದೇನೋ ಇವರು ಸಪ್ತಮಿ ಗೌಡ ಅವ್ರು ಬಂದಾಗ ನಿನ್ನೆ ಎಪಿಸೋಡಲ್ಲಿ ಅದು ಅಂದರೆ ಬೋಡ ಅಂತ ಏನೋ ಅಂದಿರ್ತಾರೆ, ಅಂದರೆ ಸಪ್ತಮಿ ಗೌಡ ಅವ್ರ ಮುಂದೆನೇ ಬೋಡ ಅಂತ ಅಂದಿರ್ತಾರೆ. ಸೊ ಅದು ಇಷ್ಟ ಆಗಿರಲ್ಲ ಕಾರ್ತಿಕ್ಗೆ. ಅದು ಕಾರ್ತಿಕ್ ಹೇಳಿದಾಗ ಏನು ಮಾಡ್ತೀಯ ಅಲ್ಲಿ, ಏನು ಮಾಡ್ತೀಯೋ ಅಂತೆಲ್ಲ ಫುಲ್ ಕಿರ್ಚಾಡ್ಕೊಂಡು ಪ್ರವೋಕ್ ಮಾಡೋ ಥರ, ಅಂದರೆ ಅವರ ಜಗಳ ಕಾರ್ತಿಕ್ ಬಂದು ಜಗಳ ಮಾಡಲಿ ಅನ್ನೋ ಥರ, ಇದೆಲ್ಲ ಬೇಡ ಅಂತ ಅನ್ನಿಸ್ತಾ ಇತ್ತು. ಸೊ ಇದರಿಂದ ಗೊತ್ತಾಗುತ್ತೆ ಅಂದರೆ ಕಾರ್ತಿಕ್ಗೆ ಹಾವಾಗಿರೋದು ವಿನಯ್ ಅಂತ. ಸೊ ಗೈಸ್, ಇದು ಇವತ್ತು ಇವಾಗ ಬಿಟ್ಟಿರೋ ಪ್ರೋಮಲ್ಲಿ. ಸೊ ನಿಮ್ಮ ಪ್ರಕಾರ ಸಂಗೀತ ಅವರು ಯಾರ್ಯಾರಿಗೆ ಹಾವು ಅಂತ ಕೊಟ್ಟಿರ್ಬೋದು, ಯಾರ್ಯಾರಿಗೆ ಏಣಿ ಅಂತ ಕೊಟ್ಟಿರ್ಬೋದು ಅಂತ ಗೆಸ್ ಮಾಡಿ. ಸೊ ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ವಿಡಿಯೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. So love you guys, next video ಸಿಗೋಣ, ಬಾಯ್.